ನಮಸ್ಕಾರ ರೀ ಎಲ್ಲ ಬೆಂಕಿ ಮಂದಿ, welcome to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಮಸ್ತ್ ಇದ್ದೀವಿ. ನಾವು ಇವತ್ತು ಎಲ್ಲಿಗೆ ಬಂದೇವ್ರಿ ಅಂದ್ರೆ ಇಲ್ಲಿ ನೋಡ್ಬೋದು, ಈಗ ಚಾಂಗ್ಲೇರಿ ಬಂದೇವ್ರಿ. ಚಾಂಗ್ಲೇರಿ ಜಾತ್ರೆ ಅದ. ಸೊ ಅದ್ರ ಸಲ ಪಬ್ಲಿಕ್ ಹೆಂಗಿರ್ತದ, ತೇರ್ ಹೆಂಗೆ ಎಳಿತಾರ ಅಂತೇಳಿ ನಿಮ್ಗೆ ತೋರ್ಸ್ಬೇಕಂತ ಬಂದಿದ್ದೀರಿ. ಸೊ ಹಂಗೆ ನಮ್ಮ ದರ್ಶನ ಭೀ ಮಾಡ್ಕೊಂಬರ್ರಿ. ಹಂಗೆ ನೀವು ಯಾರ್ಯಾರು ಬಂದ್ಲಕ್ಕ ಆಗಿಲ್ಲ, ಸೊ ಅವ್ರು ಭೀ ದರ್ಶನ ಮಾಡ್ಕೊರಿ ಗಾಯ್ಸ್. ನಡ್ರಿ ಗಾಯ್ಸ್, ಯಾವ ಥರ ಲೈಟಿಂಗ್ ಅದ, ಯಾವ ಥರ ಗುಡಿ ಡೆಕೋರೇಷನ್ ಮಾಡ್ರಿ ಅಂತ ತೋರಿಸ್ತೇನೆ ನಿಮಗೆ. ನಡ್ರಿ ಡೈರೆಕ್ಟ್ ಒಳಗೆ. ಲೈಟಿಂಗ್ ಸಿಂಪಲ್ ಮಸ್ತ್ ಕಾಣತೈತೆ ನೋಡ್ರಿ ಗಾಯ್ಸ್. ಗೈಸ್, ಇಲ್ಲೆಲ್ಲ ಆಡೋ ಸಾಮಾನುಗಳು ಬಂದಿವ್ರಿ. ಆಡ್ಬೇಕಂತೇಳಿ ಇತ್ತು, ಬಟ್ ಪ್ಲ್ಯಾನ್ ಆಮೇಲಿಂದ ಏನೈತ್ರಿ ಅಂದ್ರೆ ಗುಡಿ ಲೇಟ್ ಆಯ್ತದ, ದರ್ಶನ ಮಾಡ್ಕೊಳಕ್ ಅಂತೇಳಿ ದರ್ಶನ ಮಾಡ್ಕೊಳಕಂತ ಇಲ್ಲಿಂದ ನೋಡ್ಕೋತ ನಡೆದ ನೋಡ್ರಿ ಗೈಸ್. ನೋಡ್ರಿ, ಪೂರಾ ಗುಡಿಗೆ ಡೆಕೋರೇಷನ್ ಅಂತೇಳಿ ಲೈಟ್ ಹಾಕಿನ ಪೂರಾ ಬೆಹತರಿನ್ ಕಾಣ್ತಾವ. ಒಂದರ್ಕಿನ್ನ ಒಂದೊಂದು ಪೂಮಾ ಕಾಣ್ತಾವ ಗೈಸ್. ನೋಡ್ರಿ ಸಿಂಪಲ್ದ ಪೂರಾ ಡೇಂಜರ್ ಕಾಣ್ತಾವ ನೋಡ್ರಿ. ಸೊ ಗೈಸ್, ಫೈನಲಿ ಗುಡಿ ಒಳಗೆ ಬಂದೇವ್ರಿ. ಫುಲ್ ಪಬ್ಲಿಕ್ ಇತ್ತು, ಅದ್ರ ಸಲಕ್ಕೆ ಇಲ್ಲಿಂದ ತನಕ ಬಂದಿದ್ದೇವೆ. ಒಳಗೆ ದರ್ಶನ ಯಾಕೆ ಬೇಡ ಅಂತೇಳಿ ಮತ್ತೆ ಲೈನಿಗೆ ನಿಂತು ನೋಡ್ರಿ ಗೈಸ್ ಇಲ್ಲಿ.
5 minutes later.
10 minutes later.
ದೇವ್ರ ದರ್ಶನ ಮುಗಿಸ್ಕೊಂಡು ಇಲ್ಲಿ ಬಂದೇವ್ರಿ. ಮ್ಯಾಲ ಯಾವ ಥರ ತೇರಿಗೆ ಅಲಂಕಾರ ಮಾಡ್ಯಾರ. ಮತ್ತು 12, 12:30ಕ್ಕೆ ಐತದ್ರಿ ತೇರು ಎಳೆಯೋದು. ಸೊ ಮ್ಯಾಲ ಬಂದೇವ್ರಿ, ತೋರಿಸಿ ಬರ್ರಿ ಮ್ಯಾಲ ಹೆಂಗದ ಅಂತೇಳಿ. ಗೈಸ್, ಇದು ಏನು ನೋಡತ್ತಿರಲ್ಲ, ಇದಕ್ಕೆ ಅಗ್ನಿ ಕುಂಡ ಅಂತಾರ್ರಿ. ಸೊ ಇಲ್ಲೆಲ್ಲ ಮುಂಜಾನೆ ಮಸ್ಕಿನ 6ಕ್ಕೆ ಅಗ್ನಿ ತುಳಿತಾರ್ರಿ. ಸೊ ಅಕ್ಕಿ ತುಳಿಯೋರು ತುಳ್ದಾರ್ರಿ ಆಲ್ರೆಡಿ. ಸೊ ನಿಮಗೆ ಮತ್ತೊಂದು ಕ್ಲಿಪ್ಸ್ ಹಾಕ್ತೇನೆ ನೋಡ್ರಿ. ಸೊ ಇದಕ್ಕೆ ಅಗ್ನಿ ಕುಂಡ ಅಂತಾರೆ ನೋಡ್ರಿ ಗೈಸ್. ಗೈಸ್, ನಾವು ಒಳಗೆ ತೇರು ನೋಡ್ಲಕ್ಕಂತ ಹೋಗೋ ಟೈಮಿನಾಗ ಆಲ್ರೆಡಿ ತೇರಿಂದು ಎಳೆದು ಎಲ್ಲ ಸ್ಟಾರ್ಟ್ ಆಗಿತ್ತು ರೀ ಗೈಸ್. ಪಟಾಕಿರ ಪೂರ ಟೂ ಮಚ್ ಪಟಾಕಿ ರೀ ಗೈಸ್. ಪಟಾಕಿರ ಲಾಸ್ಟ್ ಪಟಾಕಿ ಇದ್ದೇವು. ಪಬ್ಲಿಕ್ರ ಈ ಟೈಪ್ ಅಲ್ರಿ. ಸೊ ಅದ್ರ ಸಲ ಪಬ್ಲಿಕ್ ಫುಲ್ ಅಂದ್ರೆ ಫುಲ್ ಐತ್ರಿ ಗೈಸ್. ಇಲ್ಲಿ ನೋಡ್ಬೋದ್ರಿ ಪಬ್ಲಿಕ್ ಎಷ್ಟು ಅದ ಅಂತ.
ಸಿದ್ಧಿ ಮತ್ತು ರಾಜ್ಕಮಲ್ ರಾಜ್.
One hour later.
Guys, finally ದರ್ಶನ ಆಯಿತು ನಮ್ಮದು ಮತ್ತು ತೇರೆಲ್ಲ ನೋಡೋದಾಯ್ತು. ಸೊ ನೀವು ಯಾರ್ಯಾರು ಬರ್ಲಕ್ಕಾಗಿಲ್ಲ, ನಿಮಗೆ ಭೀ ದರ್ಶನ ಆಗೋ ಮತ್ತು ತೇರು ಎಳೆಯೋದು ನಿಮಗೆ ಭೀ ತೋರಿಸಿದೆ. ಸೊ ಗೈಸ್, ನಾವು ಟೈಮ್ ಅರೌಂಡು 11:40, 45 ಆಗಿತ್ತು ರೀ ತೇರು ಎಳ್ಯಾಕ. ಸೊ ನಾವು ನಾಳೆ ಹೋಗೋ ಟೈಮಿನಾಗ ಪಬ್ಲಿಕ್ ಟೂ ಮಚ್ ಇತ್ತು ರೀ. ಪಬ್ಲಿಕ್ ವಾಪಸ್ ಹೊಂಟಿತ್ತು, ಪಬ್ಲಿಕ್ ಲಾಸ್ಟ್ ಆಯಿತು. ಸೊ ಪಬ್ಲಿಕ್ ಇದಿನ ಸಲಕ್ಕೆ ತೋಲ್ಗನ ನಾವು ಇದು ಮಾಡೋಕ್ಕಾಗಲ್ಲಾಯ್ತು. ಸೊ ನಿಮಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೊಂಡಿದ್ದೆ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸೊ ಆದಷ್ಟು ಬೇಗ 1K subscribe complete ಮಾಡ್ಕೊಂಬರ್ರಿ guys. So next vlog is very dhamaka. So ಅಲ್ಲಿವರೆಗೂ ಟಾಟಾ, bye, take care.
Yeah.